ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವವನ್ನು ಇಂದು ಕಲಬುರಗಿಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಲಾಗಿದೆ. ಕಲಬುರಗಿ ನಗರದ ಭೀಮಾ ಮಿತ್ರ ಮಂಡಳಿ ವತಿಯಿಂದ ಸತತವಾಗಿ ಹತ್ತನೇ ವರ್ಷ ಅನ್ನದಾಸೋಹ ಕಾರ್ಯಕ್ರಮವನ್ನು ಆಯೋಜನೆ ಇಂದು ಮಾಡಲಾಗಿತ್ತು. ಈ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಅನೇಕ ಮಹಿಳೆಯರು, ಮಕ್ಕಳು ಆಗಮಿಸಿ ಅನ್ನ ಸಂತರ್ಪಣೆಯನ್ನ ಸವಿದರು. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶರಣಬಸಪ್ಪ ಪಪ್ಪ ಅವರು ಮಾತನಾಡಿದರು. ಅಲ್ಲದೆ ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಕೂಡ ಮಾತನಾಡಿದರು.
ವರ್ಷದ ಅನ್ನದಾಸೋಹ ಸಂತರ್ಪಣೆ ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಇವತ್ತು ಇವತ್ತು ಕಾಂಬಳೆಯವರಾಗಿರ್ಬೋದು, ಇವತ್ತು ದೊಡ್ಡ ಮನೆಯವರಾಗಿರ್ಬೋದು, ಮತ್ತು ಎಲ್ಲ ನಮ್ಮ ಕಡಗಂಚಿ ಗೌಡರು ಮತ್ತು ಗುತ್ತೇದಾರ್ ಸಾಹೇಬರು ಎಲ್ಲರೂ ಕಲಿತು ಒಂದು ಒಳ್ಳೆಯ ರೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಡವರಿಗೆ, ಹೆಣ್ಣು ಮಕ್ಕಳಿಗೆ ಏನು ಸೀರೆ ಹಂಚುವ ಮೂಲಕ ಈ ಒಂದು ಕಾರ್ಯಕ್ರಮ ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಅವರು ಏನು ಒಂದು ಆಸೆಗಳಿದ್ದು, ಹಿಂದುಳಿದ ಶೋಷಿತರಿಗೆ ಏನು ಕಲ್ಯಾಣ ಆಗಬೇಕಂತಿತ್ತು, ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಎಲ್ಲ ಮಿತ್ರ ಮಂಡಳಿಯ ಎಲ್ಲ ಸದಸ್ಯರು ಕೂಡಿ ಒಂದು ಒಳ್ಳೆಯ ಕಾರ್ಯಕ್ರಮ, ಅರ್ಥಪೂರ್ಣ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದಾರೆ. ಮತ್ತು ನಾನು ಎಲ್ಲ ಯುವಕರಿಗೆ ಒಂದು ಸಂದೇಶ ಕೊಡ್ತೇನೆ ಅಂದರೆ, ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಮಾಜಕ್ಕೆ ಒಂದು ಹಿಂದುಳಿದ ಶೋಷಿತರಿಗೆ ಏನು ಯಾವ ರೀತಿಯ ಒಂದು ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ದಾರೆ, ಅದರ ಸೌಲಭ್ಯಗಳು ಪೂರ್ಣ ತಗೊಂಡು ಬರುವಂಥ ದಿನಗಳಲ್ಲಿ ಎಲ್ಲರೂ ಎಲ್ಲರೂ ಈ ಒಂದು ಸಮಾಜದಲ್ಲಿ ಯಾರು ಕೆಳಗೆ ಮೇಲೆ ಅನ್ನಬಾರ್ದು, ಆ ರೀತಿಯಿಂದ ಎಲ್ಲರೂ ಬೆಳಿಬೇಕಂತ ನಾನು ಈ ಒಂದು ಸಂದರ್ಭದಲ್ಲಿ ಆಶಿಸ್ತಾ, ಇವತ್ತಿನ ದಿವಸ ಏನು ಒಂದು ನೂರ ಮೂವತ್ತ್ಮೂರನೇ ಒಂದು ಜಯಂತ್ಯೋತ್ಸವವನ್ನು ಬಹಳ ವಿಜೃಂಭವಾಗಿ ಮಾಡಿದ್ದಾರೆ. ಇವತ್ತು ಸಾಯಂಕಾಲ ಕಲಬುರಗಿ ನಗರದಲ್ಲಿ ನೋಡುವಂಥ ಒಂದು ಹಬ್ಬದ ವಾತಾವರಣ ಇರುತ್ತೆ. ಎಲ್ಲರೂ ಸಮಾಧಾನವಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ನಾನು ಮತ್ತೊಮ್ಮೆ ಎಲ್ಲರೂ ಕೇಳ್ಕೊತಾನೆ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಶರಣು ಶರಣಾರ್ಥಿಗಳು.
ಭಾರತ ರತ್ನ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ಮೂರನೆಯ ಜಯಂತ್ಯೋತ್ಸವ ಅಂಗವಾಗಿ ನಾಡಿನ ಜನತೆಗೆ ಶುಭ ಕೋರುತ್ತೇನೆ. ನಾವು ಪ್ರತಿ ವರ್ಷ ಅಂದರೆ ಈಗ ಒಂದು ಹತ್ತು ವರ್ಷ ಆಯಿತು, ಹತ್ತು ವರ್ಷದಿಂದ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಕಲಬುರಗಿಯಲ್ಲಿ ಮಾಡ್ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ನಾವು ಏನಂದರೆ ಒಂದು ಐದು ಸಾವಿರ ಜನ ನಾವು ಊಟ ಮಾಡಿಸ್ತೀವಿ. ಹಾಗೆ ಒಂದು ಎರಡು ಸಾವಿರ ಜನ ಹೆಣ್ಮಕ್ಳಿಗೆ ಸೀರೆ ಕೊಡಿಸ್ತೀವಿ. ಹಾಗೂ ಅವ್ರ ಮಕ್ಕಳಿಗೆಲ್ಲ ನಾವು ನೋಟ್ಬುಕ್ಕಲ್ಲೆಲ್ಲ ಕೊಡ್ತೀವಿ. ಈ ನಮ್ಮ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಇರುವವರು ಶ್ರೀಕಾಂತ್ ಕಾಂಬ್ಳೆ ಅವರು, ಇವ್ರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಇದೇ ಥರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧರವರು ಆಯಿತು, ಬಸವಣ್ಣನವರ ತತ್ವ ಮೇಲೆ ನಾವೆಲ್ಲರೂ ನಡಿಬೇಕು ಅಂತ ಎಲ್ಲರಿಗೂ ನಾ ಪ್ರೀತಿಯ ವಿನಂತಿ ಹೇಳ್ತೀನಿ. ಇದೇ ಥರ ಪ್ರತಿ ವರ್ಷವೂ ಈಗ ಮೊನ್ನೆ ನಾವು ಗರೀಬರು ಹುಡುಗರು ಸಂವಿಧಾನ ಪ್ರಕಾರ ಎಲ್ಲ ಹೆಣ್ಮಕ್ಳಾಯ್ತು, ಹುಡುಗರಾಯ್ತು, ಎಲ್ಲರೂ ಪಿ ಯು ಸಿಯಲ್ಲಿ ಪ್ರಥಮ ರ್ಯಾಂಕ್ ಬಂದಿದ್ದಾರೆ. ಎಷ್ಟು ಮಂದಿ ಹೆಣ್ಮಕ್ಳು ಮನ್ಯಾಗ ಬರೀ ಮಕ್ಕಳು ಹಡಿಬೇಕು, ಅಡುಗೆ ಮಾಡಬೇಕು, ಇದಿಷ್ಟೇ ಒಂದೇ ಹೇಳ್ತಿದ್ದರು. ಈ ಬಾಬಾ ಸಾಹೇಬರವ್ರು ಬರ್ತಂಥ ಸಂವಿಧಾನದಿಂದ ಈ ಪ್ರತಿಯೊಂದು ಹೆಣ್ಮಕ್ಳು I A S officer ಆಗ್ತಾಯಿದ್ದಾರೆ, ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ, ಮತ್ತು ಸಿ ಎಮ್ ಆಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೇ ತತ್ವ ಮೇಲೆ ಇಡೀ ಭಾರತ ನಡಿಬೇಕು. ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಈ ಸರ್ಕಾರ ಹ್ಯಾಂಗೆ ನಡಿಬೇಕು, ಈ ಸಮಾಜ ಹ್ಯಾಂಗೆ ನಡಿಬೇಕು ಅಂತ ಬಸವ ಬಸವಣ್ಣನವರು ಅದೇ ಕಾಲಿನಲ್ಲಿ ಹೇಳಿದರು. ಅಂಥ ಒಂದು ನಾಡಿನಲ್ಲಿ ನಾವು ಹುಟ್ಟಿದ್ದೀವಿ. ಅದೇ ಬಸವಣ್ಣ ಹಾಗೂ ಬಸ್ ಬುದ್ಧರವರ, ಅಂಬೇಡ್ಕರ್ ಅವರ ತತ್ವ ಮೇಲೆ ನಮ್ಮ ಜೀವನ ನಡೆಸಬೇಕು ಅಂತಂದು ಎಲ್ಲರಿಗೂ ನನ್ನ ಪ್ರೀತಿಯ ವಿನಂತಿ ಮಾಡಿಕೊಳ್ತೀನಿ. ಪ್ರವೀಣ್ ದೊಡ್ಡಮನಿ.
ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ.